ಸ್ವಾಗತ ಸುಸ್ವಾಗತ, sakkarenadukempa YouTube ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಮೊದಲನೇದಾಗಿ ಫ್ಲೈಟು ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಕಾಣ್ತಿದ್ದಂಥ ಕನಸು, ಮೇಲ್ಗಡೆ ಹಾರ್ತಾ ಇದ್ದರೆ ಅಯ್ಯೋ ಅಲ್ಲಿ ವಿಮಾನ ಹೋಯ್ತದೆ, ಏರೋಪ್ಲೇನ್ ಹೋಯ್ತದೆ, ಹಾಗೆ ಹೀಗೆ ಅಂತ ನಾವು ತುಂಬ ಕಲ್ಪನೆಗಳಿದ್ದವು. ಪ್ರತಿಯೊಂದು ಇವತ್ತು ಉತ್ತರ ಕೊಡ್ತೀನಿ ಎಲ್ಲದಕ್ಕೂ, ನಿಮ್ಮ ಕಾಮೆಂಟ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಆಮೇಲೆ ದರ್ಶನ್ ಸರು ನಾವು ಬಂದಿದ್ದು ಒಂದೇ ಫ್ಲೈಟು. ನೋಡಿ, ಅವರು ಗಗನ ಸಖಿಯರು. ಗಗನ ಸಖಿಯರು ಯಾಕೆ ಅಂತಂದರೆ ಅವ್ರದ್ದು ರೆಡ್ ಕಲರು ಸೀಟು, ನಿಮ್ಮದು ಬೇರೆ ಕಲರ್ ಸೀಟು ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ಸ್ ಬಂದವೆ. ಬರಲಿ, ಪರವಾಗಿಲ್ಲ, ತುಂಬ ಥರ ಕಾಮೆಂಟ್ಸು ಮಾಡ್ತಾರೆ ಸೋಷಿಯಲ್ ಮೀಡಿಯಾ ಅಂದಮೇಲೆ. ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇರೋದು. ಅವರು VIPಗೆ ಅಂತ 4 ಸೀಟ್ ಇರ್ತವೆ. ಒಂದು ಅಲ್ಲಿ ಬಂದರು ನೋಡಿ ದರ್ಶನ್ ಸರ್. ಆ ಸೀಟು ಈ ಸೀಟು ಎರಡು ತೋರ್ತೀನಿ. ಅದು ಝೂಮ್ ಮಾಡಿದ್ದು, 3x zoom ಮಾಡಿದೆ, ಚೆನ್ನಾಗಿ ಕ್ಲಾರಿಟಿ ಕಾಣಲಿ ದರ್ಶನ್ ಸರ್ ಅಂತ. ಈಗ ಝೂಮ್ ಔಟ್ ಮಾಡ್ತೀನಿ ನೋಡಿ, ನಾವು ಕೂತಿರೋ ಸೀಟ್ಗಳು ಕಾಣ್ತವೆ. ಹಾಂ ನೋಡಿ, ಅಲ್ಲೇ ಗಗನ ಸಖಿಯರಿದ್ದಾರೆ. ಇದು ಸಣ್ಣ ಕ್ಲಾರಿಫಿಕೇಷನು. ದರ್ಶನ್ ಸರ್ ಅಂದರೆ ಅಲ್ಲಿ ಒಬ್ಬೊಬ್ಬರು ಒಂದು ಲೈನಲ್ಲಿ 3 ಜನ ಕೂತ್ಕೋಬೋದು. 3 6 12 ಜನಕ್ಕೆ ಮಾತ್ರ VIP ಅಂತಂದರೆ ಅದೇನೋ ಒಂದು ಕೋಟ ಬರುತ್ತಂತೆ ವಿಮಾನದಲ್ಲಿ. ಮುಂದೆಗಡೆ ಫ್ರಂಟಲ್ಲಿ ಕೂತಿರ್ತಾರೆ ಅವರು, ಫ್ರಂಟಲ್ಲಿ ಕೂತ್ಕೊಳ್ಳುವಂಥದ್ದು. ಇನ್ನು ಮಿಕ್ತರು ನಾವೆಲ್ಲ ಮಾಮೂಲಿ ಅದು ಹಳದಿ ಕಲರ್ ಇದು ಸೀಟ್ಗಳಿರ್ತಾವಲ್ಲ, ಅದು ಹಿಂದೆಗಡೆ ಕೂತ್ಕೊಳ್ಳೋದು. ಒಳಗಡೆ ಶೂಟ್ ಮಾಡೋ ಥರ ಇಲ್ಲ ಅವರು. ಗಗನ ಸಖಿಯರಾಗಲಿ ಮತ್ತು ಬೇರೆಯವರಾಗಲಿ ಅವರು ನೋಡುವಾಗ ನಾವು ಶೂಟ್ ಮಾಡೋ ಥರ ಇಲ್ಲ, ಅವ್ರಿಗೆ ಗೊತ್ತಾಗ್ದಂಗೆ ಶೂಟ್ ಮಾಡ್ಕೋಬೇಕು. Shoot sir, stop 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 video ಅಂತ ಅಂತಾರೆ ಅವರು ಬಂದುಬಿಟ್ಟು. ಇದು ಎತ್ತರಕ್ಕೆ ಹೋದ್ಮೇಲೆ ವಿಮಾನ ಮೇಲಿಂದ ವ್ಯೂ ಕಾಣ್ತಾ ಇರೋದು ನಿಮಗೆ. ಮೋಡ ನಾವೇನು ನೋಡ್ತೀವಿ ಮಳೆ ಹುಯ್ತಾದಾಗ ಮೋಡ, ಆ ಮೋಡ ಎಲ್ಲಾನು ಬಿಟ್ಟು ಮೇಲ್ಗಡೆ ತುಂಬ ಮೇಲ್ಗಡೆ ಹೋಗುತ್ತೆ. ಹೆಂಗಾಗುತ್ತೆ ಅಂತಂದರೆ ಈ ಕಿವಿಗಳು ಕಟ್ಕೊಬಿಡ್ತವೆ. ಒಂಥರ ಈ ನೀರೊಳಗಡೆ ನಾವು ಮುಳಿಕಂದಾಗ ಒಂಥರ ಕಿವಿ ಕಟ್ಕೊಂಡಂಗೆ ಆಯ್ತದಲ್ಲ, ಸೇಮು ಅದೇ ಥರ ಕಿವಿ ಕಟ್ಕೊಂಡಂಗೆ ಆಗೋಯ್ತವೆ. ಅದು ಮೇಲ್ಗಡೆ ಹೋಗ್ತಾ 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 ಫ್ಲೈಟು. ಆಮೇಲೆ ಇದು ದರ್ಶನ್ ಸರು ಹೇಗೆ ಸಿಕ್ಕಿದ್ರು, ಹೆಂಗೆ ಏನು ಎಲ್ಲ ಕ್ಲಾರಿಟಿ ಇದು ಕೊಟ್ಬಿಡ್ತೀನಿ. ನಾವು ಅಸ್ಸಾಮಲ್ಲಿರುವಂಥ ಕಾಮಾಕ್ಯ ದೇವಿ ಬಗ್ಗೆ ಆಮೇಲೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದೇವಸ್ಥಾನಕ್ಕೆ ಹೋದೋ, ಅಲ್ಲಿ ಒಂದು ಸಪ್ರೇಟು ಹೆಂಗೆ ನಮ್ಮ ಕರ್ನಾಟಕದಲ್ಲಿ ಒಂದು ಬೇಗ ಪೂಜೆ ಆಗಬೇಕು ಅಂತಂದರೆ ನಾವು ಟೋಕನ್ನು ಒಂದು 500 300 500 ಕೊಟ್ಟು ತಗೋಬೇಕು, ಟಿಕೆಟ್ ತಗೋಬೇಕು, ಡೈರೆಕ್ಟ್ ಎಂಟ್ರಿ ಅಂತ ಏನಂತೀವೋ ಅಲ್ಲಿ ನಮ್ಮ ಕರ್ನಾಟಕದಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ ಡೈರೆಕ್ಟ್ ಎಂಟ್ರಿ ಏನು ಬಿಡಲ್ಲ. ಅಲ್ಲೂ ಕೂಡ ತುಂಬ ಜನ ಲೈನಿಗೆ ನಿಂತಿರ್ತಾರೆ. ಅದೇ ಥರ ನಾವು ಕೂಡ 500 ರೂಪಾಯಿ ಟಿಕೆಟ್ ತಗೊಂಡು ನಿಂತಿದ್ದೇಟ್ಗೆ <clears throat> Vijayalakshmi madam Darshan sir suddenly ಅಲ್ಲಿ ಗುವಾಹಟಿ ಕಾಮಾಕ್ಯ ದೇವಿ ದೇವಸ್ಥಾನದಲ್ಲಿ ಸಡನ್ನಾಗಿ ಕಂಡರು. ಕಂಡ ತಕ್ಷಣ ಓ ನಮ್ಗೆ ಅಲ್ಲಿ ಇನ್ನಾರು ಇಲ್ಲ, ನಮ್ಮ ಕನ್ನಡದವರು ನಾವು ಅಷ್ಟೇ ಜನ ಇದ್ದದ್ದು, ಒಂದು ನಾವು 4 ಸೀಟು ನಮ್ಮ ಕನ್ನಡದವರು ಅಂತ ನಾವಿದ್ದದ್ದು. ಏಕೆಂದರೆ ಅಲ್ಲಿ ತುಂಬ ಈಸಿಯಾಗಿ ನಾವು ವೀಡಿಯೋನ ತಗೋಬೋದು. ಅವರು ಒಳಗಡೆ ಡೈರೆಕ್ಟ್ ಒಳಗಡೆ ನಾವು 500 ರೂಪಾಯಿ ಕೊಟ್ಟು ತಗೋತೀವಲ್ಲ, ಅದಕ್ಕಿಂತ ಅವ್ರಿಗೆ ಇನ್ನೂ ಡೈರೆಕ್ಟ್ ಒಳಗಡೆ ದರ್ಶನಕ್ಕೆ ಅವಕಾಶ ಇತ್ತು. ಆ ಅವಕಾಶ ಇದ್ದಾಗ ನಾವೇನು ಮಾಡ್ದೋ, ಅದೇ ಬಾಗಿಲಲ್ಲಿ ಬರೋದು ಅಂತ ಅಂದರು. ಅಲ್ಲಿ ನಾವು ಹಿಂದಿಲಿ ಯಾರ್ಯಾರ ಹತ್ರ ನಾವು ಮಾತಾಡಿಸಿದಾಗ ಹಿಂದಿಲಿ ಹೇಳಿದ್ರು, ಇದೇ ಈ ಜಾಗದಲ್ಲೇ ಬರೋದು ಅವರು ಮತ್ತು ವಾಪಸ್ಸು ಅಂತ ಅಂದರು. ವೆಯ್ಟ್ ಮಾಡ್ದೋ ಮಾಡ್ದೋ ಬಂದೇ ಬರ್ತಾರೆ ಅಂತ ಬರಬೇಕಾದ್ರೆ ಆ ವೀಡಿಯೋನ ಇಷ್ಟು ನೀಟಾಗಿ ವೀಡಿಯೋ ತೆಗಿಯೋಕ್ಕಾಗಿದ್ದು, ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು ಆ ವೀಡಿಯೋನ. ದೇವಸ್ಥಾನ ಮುಗಿಸ್ಕೊಂಡು ಬಂದೇಟ್ಗೆ ಹಂಗೆ ನಮಗೆ ಸೆಲ್ಫಿ ಕೊಟ್ಟರು. ನಾನು ಸೆಲ್ಫಿ ವೀಡಿಯೋಸ್ ಮಾಡ್ಕೊಂಡೆ. ಅದು ಪೋಸ್ಟ್ ಮಾಡಿದ ತಕ್ಷಣ ಅದು ವೈರಲ್ ಆಯಿತು. ವೈರಲ್ ಆದಮೇಲೆ ಮಾಧ್ಯಮಗಳು ನೀವೇನೆಲ್ಲ ಕೆಂಪಣ್ಣ ನೀವು ಟಿವಿಲಿ ಬರ್ತಾಯಿದ್ದೀರಾ, ಟಿವಿಲಿ ಬರ್ತಾಯಿದ್ದೀರಾ ಅಂತ ಅಂದರು. ಆಮೇಲೆ ಅದನ್ನು ತೆಗೆದು ಮಾಧ್ಯಮಗಳು ಬಳಸ್ಕೊಂಡಿದ್ದು. ಆಮೇಲೆ ಅದಕ್ಕೆ ಪ್ಲಸ್ಸು ಗುಡ್ ಅವ್ರು ಬ್ಯಾಡ್ ಕಾಮೆಂಟ್ಸು ಆಲ್ಮೋಸ್ಟ್ ಆಲು ಎಲ್ಲರಿಗೂ ಬರ್ತವೆ, ನಮಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ಬರ್ತಾರೆ. ಹಾಗೆ ಹೀಗೆ ಕೆಲವು ಹೊಗಳಿರೋರು ಇರ್ತಾರೆ, ಬೈದಿರೋರು ಇರ್ತಾರೆ. ಅದು ಸೋಷಿಯಲ್ ಮೀಡಿಯಾ ಏನೂ ಮಾಡೋಕ್ಕಾಗಲ್ಲ. ಬೈಕಳ್ಳಿ ಕಾಮಾಕ್ಯ ದೇವಿ ಟೆಂಪಲಲ್ಲಿ ಫಸ್ಟು ಮೀಟು ದರ್ಶನ್ ಸರು. ಅದು ಅಂದರೆ ನಾನು ಅದಕ್ಕೆ ಮೊದಲೇ ಭೂಪತಿ ಶೂಟಿಂಗಲ್ಲಿ, ಕಲಸಿಪಳ್ಳಿಯ ಶೂಟಿಂಗಲ್ಲಿ ನಾನು ದರ್ಶನ್ ಸರ್ನ ನೋಡಿದೆ. ಇದು ಮೂರನೇ ಸಲ ನಾನು ನೋಡಿದ್ದು. ಆಮ್ಯಾಕೆ ಮತ್ತೆ ನನಗೆ ಭಯ ಹುಟ್ಟುಬಿಡ್ತು ವೈರಲ್ ಆದಮೇಲೆ, ನ್ಯೂಸ್ ಚಾನಲ್ ಮಾಧ್ಯಮಗಳೆಲ್ಲ ಹಾಕಂದ್ಮೇಲೆ ಎಲ್ಲಿ ಬೈದ್ಬಿಟ್ಟಾರೋ ದರ್ಶನ್ ಸಾರು, ಏನಾರ ಯಾರಿಂದಾರ ಫೋನ್ ಗೀನು ಏನಾರ ಒಂಥರ ಭಯ ಆಗೋಯ್ತು, ವೈರಲ್ ಆಗೋಯ್ತಲ್ಲ, ಹಿಂಗೆ ಏನಾರ ಅವ್ರು ಪ್ರೈವೇಟಾಗಿ ಗೊತ್ತಿಲ್ದಂಗೆ ಬಂದಿರ್ತಾರೆ, ನಾನು ವೀಡಿಯೋ ಹಾಕೋದು ಇದಾಗೋಯ್ತಲ್ಲ ಅಂತ ಅಂದ್ಬಿಟ್ಟು. ಸೆಕೆಂಡ್ ಸಲ ಸಡನ್ನಾಗಿ ಸಿಕ್ಬಿಟ್ರು ಏರ್ಪೋರ್ಟಲ್ಲಿ. ಇನ್ನೂ ಒಂದು ಕ್ಷಣ ಭಯ ಆಗೋಯ್ತು ಬೈದ್ಬಿಟ್ಟಾರೇನೋ ಅಂತ. ವಿಜಯಲಕ್ಷ್ಮಿ ಮೇಡಮು ತುಂಬ ಪ್ರೀತಿಯಿಂದ ಮಾತಾಡಿದ್ರು. <clears throat> ನಿಮ್ಮ ಪ್ರೊಫೈಲ್ ತೆಗೆದು ನೋಡಿದೆ, ನೀವು ವೀಡಿಯೋ ಹಾಕಿದ್ದೀರಾ, ವೈರಲ್ ಆಗಿಬಿಟ್ಟೈತೆ, ನಿಮ್ಮ ಪ್ರೊಫೈಲ್ ತೆಗೆದು ನೋಡಿದೆ ಅಂತ ಅಂದರು. ತುಂಬ ಖುಷಿ ಆಯಿತು. ಅದು ನಗ್ನಗ್ತಾ ಮಾತಾಡಿದ್ರು. ವಿಜಯಲಕ್ಷ್ಮಿ ಮೇಡಮ್ ಬಗ್ಗೆ ಹೇಳಬೇಕು ಅಂತಂದರೆ ಸ್ಮೈಲಿಂಗ್ ಸ್ಟಾರು ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊದಲು ಸಿಕ್ದಾಗಲೂ <clears throat> ನಗು ಮುಖನೇ, ಈ ಸೆಕೆಂಡ್ ಸಲ ಏರ್ಪೋರ್ಟಲ್ಲಿ ಸಿಕ್ದಾಗಲೂ ಬರೀ ನಗು ಮುಖನೇ, ನಗ್ತಾ ಇರ್ತಾರೆ ವಿಜಯಲಕ್ಷ್ಮಿ ಮೇಡಮ್ಮು. ಆಮೇಲೆ <clears throat> ತುಂಬ ಪ್ರೀತಿಯಿಂದ ಮಾತಾಡಿದ್ರು. ಆಮೇಲೆ ದರ್ಶನ್ ಸರು ಅಷ್ಟೇ, ರೈತ ಅಂತ ಈ ಥರ ರೈತ ಅಂತ ಹೇಳಿದ್ರು. ಆಮೇಲೆ ಕೈ ಕೊಟ್ಟು ಮಾತಾಡಿದೆ, ಏಕೆಂದರೆ ಮೇಡಮ್ಮು ಪ್ರೊಫೈಲ್ ತೋರಿಸಿರ್ಬೇಕೇನೋ ಆ ಉದ್ದೇಶಕ್ಕೋಸ್ಕರ. ತುಂಬ <clears throat> ಚೆನ್ನಾಗಿತ್ತು. ಫ್ಲೈಟ್ ಬಗ್ಗೆ ನೀವು ಏನಾದರೂ ಹೆಂಗೆ ಏನು ಏನಾದರೂ ಕೇಳಬೇಕಂದ್ರೆ ಇದರ ಒಂದು ನಾವು ಹೋಗಿ ಬಂದಿರೋದ್ರಿಂದ ತುಂಬ ಹೇಳ್ಬೋದು. ಆ ವ್ಯೂ ಐತಲ್ಲ, ಈ ಮೇಲ್ಗಡೆಯಿಂದ ಕಾಣ್ತಾ ಐತಲ್ಲ ನಿಮಗೆ ಈ ವ್ಯೂವು, ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ ಅಂಥ ವ್ಯೂ. ಯಾವ ಥರ ಕಾಣ್ತೈತೆ ನೋಡಿ, ಒಂದು ಸಲ ನೀವೇ ನೋಡಿ ಯಾವ ಥರ ಕಾಣ್ತೈತೆ. ಇದ್ರ ಬಗ್ಗೆ ತುಂಬ ತುಂಬ ಇನ್ನು ಬೇಕಾದಷ್ಟು ಮಾಹಿತಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನನಗೆ ಏನೇನು ನೋಡಿದ್ನ, ಎಷ್ಟೆಷ್ಟು ಗೊತ್ತೋ, ಯಾವ್ಯಾವ ಥರನೋ <clears throat> ಎಲ್ಲನ ಪ್ರತಿಯೊಂದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತೀನಿ. ನೀವು ಎಷ್ಟು ಕಾಮೆಂಟ್ ಮಾಡ್ತೀರೋ, ಯಾವ ಥರ ಏನೆಲ್ಲ ನಿಮ್ಮ ಕಾಮೆಂಟಿಗೆ ನಾನು ಉತ್ತರ ಕೊಡ್ಬೋದು, ಅದೆಲ್ಲ ಖಂಡಿತ ಕೊಡ್ತೀನಿ. ಧನ್ಯವಾದಗಳು. ದರ್ಶನ್ ಸರ್ ಬಗ್ಗೆ ಅದೇ ಕಮೆಂಟ್ಸು ಬೇಕಾದಷ್ಟು ಬಂದ್ಬಿಟ್ಟವೆ, ಬೇಕಾದಷ್ಟು ಬಂದ್ಬಿಟ್ಟವೆ. ಕ್ಲಾರಿಟಿ ಅದಕ್ಕೋಸ್ಕರ ಗೊತ್ತಿರುವಷ್ಟು ಕ್ಲಾರಿಟಿ ಕೊಟ್ಟೆ. ಒಂದೇ ಫ್ಲೈಟಲ್ಲಿ ಬಂದಿದ್ದು. ಇದು ಫ್ಲೈಟ್ ಇಲ್ಲಿವರೆಗೂ ಬೆಂಗಳೂರುವರೆಗೂ ಅವರು ಮಾಮೂಲಿ ಒಳಗಡೆನೆ ಕಾರ್ ಬಂದು ಕರ್ಕೊಂಡು ಹೋದರು.
ನಾವು ಇಲ್ಲಿಂದ ಹೊರಟಿದ್ದು, ಸ್ಟೇ ಆಗಿದ್ದು ಎಲ್ಲ ಪ್ರತಿಯೊಂದನ್ನು ಕೂಡ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ.
ನಾವು ಮಾಮೂಲಿ ನಾವು ಏನು ಸ್ಕಾರ್ಪಿಯೋದಲ್ಲಿ ಬಂದಿದ್ದೋ ಅದರಲ್ಲಿ ಹೋದೋ.
ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ.